ನೋಡಿ, ಬಂಗ್ಲೆಗುಡ್ಡದ ಅಗೆತ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ SIT ಇಷ್ಟೆಲ್ಲ ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಾ ಇದೆಯಲ್ಲ, ಬಹಳ ದೊಡ್ಡ ಕಾರಣ ಇದೆ. ಹಾಗೂ ಆ ಕಾರಣ ಈಗ ಬಯಲಾಗಿದೆ. ಬರೀ SIT ಅಷ್ಟೇ ಅಲ್ಲ, SIT ಮುಖ್ಯಸ್ಥರು ಮಾತ್ರ ಅಲ್ಲ, ರಾಜ್ಯ ಸರ್ಕಾರ ಕೂಡ ಈ ವಿಚಾರದಲ್ಲಿ ಮಾತ್ರ ಹೇಳ್ತೀನಿ ಕೇಳಿ, ಯಾವುದೇ ಕಾರಣಕ್ಕೂ ಕಡ್ಡಿ ತುಂಡು ಮಾಡದಂಥ ತೀರ್ಮಾನವನ್ನು ರಾಜ್ಯ ಸರ್ಕಾರದ ಮಟ್ಟದಲ್ಲಿ ತೆಗೆದುಕೊಳ್ಳಿಕ್ಕೆ ಅವ್ರು ರೆಡಿನೇ ಇಲ್ಲ. ಯಾಕೆ ಅಂದರೆ ಅದಕ್ಕೂ ಒಂದು ದೊಡ್ಡ ಕಾರಣ ಇದೆ. ನಾನು ನಿಮಗೆ ದಾಖಲೆಗಳ ಸಹಿತ ಹೇಳ್ತೀನಿ, ಸುಮ್ಮನೆ ಹೇಳೋದಿಲ್ಲ. ಯಾಕಂದರೆ ಆನ್ ರೆಕಾರ್ಡ್ ಇವೆಲ್ಲವೂ ಕೂಡ. ರಾಜ್ಯ ಸರ್ಕಾರದ ನಡೆ ಕೂಡ ದಾಖಲೆಗಳನ್ನ ಆಧರಿಸಿಯೇ ಇದೆ, ಅದನ್ನು ಹೇಳ್ತೀನಿ ನಾನು ನಿಮಗೆ. ಮತ್ತು ಅವ್ರು ಯೋಚನೆ ಮಾಡ್ತಿರೋದು ಎಂಡ್ ರಿಸಲ್ಟ್ನ ಮತ್ತು ಹೋಗುವ ಹಾದಿ ಇದೆಯಲ್ಲ, ಯಾರೂ ಕೈ ಬೆರಳು ತೋರಿಸುವ ಹಾಗಿರಬಾರ್ದು, ಅದಕ್ಕೆ ಈ ಎಚ್ಚರಿಕೆ ಹೆಜ್ಜೆ. ಹಾಗಾದರೆ ರಾಜ್ಯ ಸರ್ಕಾರ ಮಾಡ್ತಾ ಇರುವಂಥ ಆಲೋಚನೆ ಏನು? SIT ಏನೆಲ್ಲ ಪ್ಲಾನ್ ಮಾಡಿಕೊಂಡಿದೆ, ಯಾವ ಕಾರಣಕ್ಕಾಗಿ ಇಷ್ಟೊಂದು ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಾ ಇದೆ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಂಗ್ಲೆಗುಡ್ಡದ ಅಗೆತ ಈಗ ಸದ್ಯ ಎಲ್ಲರ ಮುಂದಿರುವಂಥ ಪ್ರಶ್ನೆ, ಪ್ರಶ್ನಾರ್ಥಕ ಚಿಹ್ನೆ. ಯಾಕಂದರೆ ಕುತೂಹಲ ಸಹಜ, ಪ್ರಶ್ನೆಗಳು ಅಷ್ಟೊಂದಿದೆ. ಹೀಗಿರುವ ಕಾರಣಕ್ಕಾಗಿಯೇ ಆ ಕಡೆ SIT ಕೂಡ ಬಹಳ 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 ಎಚ್ಚರಿಕೆ ಹೆಜ್ಜೆ ನೀಡ್ತಾ ಇದೆ. ರಾಜ್ಯ ಸರ್ಕಾರ ಅಂತೂ ಹೀಗೆ ಇದಮಿತ್ತಂ ಅನ್ನುವಂಥ ತೀರ್ಮಾನಕ್ಕೆ ಕೈ ಹಾಕ್ತಾ ಇಲ್ಲ. ಕೈ ಹಾಕೋದಾಗಿದ್ದಿದ್ರೆ ಇಷ್ಟೆಲ್ಲ ಡಿಲೇ ಆಗ್ತಾನೂ ಇರಲಿಲ್ಲ. ನಾನು ಹೇಳಿದೆ ದೊಡ್ಡ ಕಾರಣಗಳಿವೆ ಅಂತ ಹೇಳಿದೆ. ಮೊದಲನೇದಾಗಿ ನಾನು ನಿಮಗೆ ರಾಜ್ಯ ಸರ್ಕಾರ ಯಾವ ಕಾರಣಕ್ಕಾಗಿ ಎಚ್ಚರಿಕೆ ಹೆಜ್ಜೆ ಇಡ್ತಾ ಇದೆ ನಾನು ಹೇಳ್ತೀನಿ ಕೇಳಿ. ನೋಡಿ, ರಾಜ್ಯ ಸರ್ಕಾರ ಸಹಜವಾಗಿ ಈಗಾಗಲೇ ವಿರೋಧ ಪಕ್ಷಗಳು ಈ ವಿಚಾರವನ್ನು ರಾಜಕೀಯದ ಅಸ್ತ್ರವಾಗಿ ಮಾಡ್ಕೊಂಡು ಬಿಟ್ಟಿದ್ದಾರೆ. ಅದು ಸಹಜ, ಮಾಡ್ಕೋತಾರೆ. ಆ ಕಾರಣಕ್ಕಾಗಿ ಹಿಂದೆ ಮುಂದೆ ನೋಡ್ತಾರ? ನೋ. ಅದಷ್ಟೇ ಅಲ್ಲ, ಅದಷ್ಟೇ ಆಗಿದ್ದಿದ್ರೆ ಅವ್ರು ಕೇರು ಮಾಡ್ತಾ ಇರಲಿಲ್ಲ. ಆದರೆ ಅಸಲಿ ವಿಷಯ ಏನಪ್ಪ ಅಂದರೆ, ನೋಡಿ, ವಿಧಾನಸಭೆ ಅಧಿವೇಶನ ನಡೀತಲ್ಲ, ಆ ಅಧಿವೇಶನದ ಸಂದರ್ಭದಲ್ಲಿ ಈ dharmasthalada ಈ 13 ಪಾಯಿಂಟು ಜೊತೆಗೆ ಆ 11A point, ಮತ್ತೊಂದು ಕಡೆಗೆ 15ನೇ ಪಾಯಿಂಟ್ ಅಂತ ಎಲ್ಲ ಗುರುತಿಸಿದ್ರು. 11A point 14 ಅಂತ ಲೆಕ್ಕ ಹಾಕೊಂಡ್ರು, 15ನೇ ಪಾಯಿಂಟ್ ಅಂತೇಳಿ ಹೇಳಿದ್ರು. ಸೊ ಆ ಎಲ್ಲ ಪಾಯಿಂಟ್ಗಳನ್ನ ಅಗೆಯುವ ಸಂದರ್ಭದಲ್ಲೇ ಸದನದಲ್ಲಿ ವಿರೋಧ ಪಕ್ಷಗಳು ಈ ವಿಚಾರವನ್ನು ಪ್ರಸ್ತಾವ ಮಾಡಿದ್ರು. ಗೃಹ ಸಚಿವ ಪರಮೇಶ್ವರ್ ಉತ್ತರ ಕೊಟ್ಟಿದ್ರು. ಆಗ ಅವ್ರು ಕೊಟ್ಟಂಥ ಒಂದು ಉತ್ತರ ಇದೆಯಲ್ಲ, ಅದು ಬಹಳ ಮುಖ್ಯ. ಅವ್ರು ಏನು ಹೇಳಿದ್ರು ನೋಡಿ, ವಿರೋಧ ಪಕ್ಷಗಳು ಬಹಳ ಮುಖ್ಯವಾಗಿ ಹೇಳ್ತಾ ಇದ್ದೆ ಏನು, ಇಡೀ dharmasthala ಅಗ್ದು ಬಿಡ್ತೀರಾ, ಅವನ್ಯಾರೋ ಬಂದು ತೋರಿಸ್ದ ಮಾಸ್ಕ್ ಮ್ಯಾನ್ ಅಂತ ಹೇಳಿ ಇಡೀ dharmasthala ಎಲ್ಲ ಅಗ್ದು ಬಿಡ್ತೀರಾ ಅನ್ನೋ ಪ್ರಶ್ನೆ ಕೇಳಿದಾಗ ಗೃಹ ಸಚಿವರು ಆನ್ ರೆಕಾರ್ಡ್ ಉತ್ತರ ಕೊಟ್ಟಿದ್ರು, ಇಲ್ಲ, ನಾವು ಇಡೀ dharmasthala ಎಲ್ಲ ಅಗಿಯೋದು, ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಅಗಿಯೋದು, ಆ ರೀತಿ ಮಾಡ್ಲಿಕ್ಕೆ ಬರೋದಿಲ್ಲ ಅನ್ನೋದನ್ನು ಅವ್ರು ಹೇಳಿದ್ರು, ಆನ್ ರೆಕಾರ್ಡ್ ಹೇಳಿದ್ರು ನಿಂತ್ಕೊಂಡು. ಗೃಹ ಸಚಿವರ ಅಧಿಕೃತ ಉತ್ತರದಲ್ಲೇ ಇದಿತ್ತು.
ಅವನು ಎಲ್ಲೆಲ್ಲಿ ತೋರಿಸ್ತಾನೆ ಅಲ್ಲೆಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದೀರಿ, ಇನ್ನೂ ಎಷ್ಟು ಕಡೆ ನೀವು ಅಗೀತೀರಿ, ಇದೆಲ್ಲ ಪ್ರಶ್ನೆಗಳು ಇವತ್ತು ಬಂದಿದ್ದಾವೆ. ಅವನು ಇಡೀ ಧರ್ಮಸ್ಥಳದ ಪೂರ್ತಿ ಎಲ್ಲ ತೋರಿಸಿದ್ರೆ ಅಗಿಯೋದಿಲ್ಲ. ಆದರೆ ಈಗೇನು ಅವನು ಹೇಳಿದ್ದಾನೆ ಆ ಸ್ಥಳಗಳನ್ನು ಮುಂದಕ್ಕೆ ಈಗ ಎಷ್ಟು ಒಂದಿಷ್ಟು ಸಂಖ್ಯೆ ಎಲ್ಲ ಆಗಿದೆ, ಮುಂದಕ್ಕೆ ಹೋಗಬೇಕಾ ಬೇಡವಾ ಅನ್ನುವ ತೀರ್ಮಾನ ನಾವು ಮಾಡೋದಿಲ್ಲ, ಸರ್ಕಾರ ಮಾಡೋದಿಲ್ಲ. We have given the freedom for the SIT, and SIT only will decide whether to go forward or not.
So ಹೀಗಿರುವಾಗ ಮತ್ತು ನೋಡಿ ಅವಾಗ ಏನಾಯಿತು, ಅವರು ವಿರೋಧ ಪಕ್ಷಗಳು ಬಹಳ ದೊಡ್ಡದಾಗಿ ಇದನ್ನೇ ಎತ್ತಿದೆ ನೋಡಿ, ಏನೂ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ ಅಂತ ಹೇಳಿ. 6ನೇ ಪಾಯಿಂಟಲ್ಲಿ ಒಂದಷ್ಟು ಅಂದರೆ ಒಂದು ತಲೆಬುರುಡೆ, ಅದರ ಅವಶೇಷ, ಕೆಲವು ಮೂಳೆಗಳು, ಅಸ್ಥಿಪಂಜರದ ಅವಶೇಷ ಇವೆಲ್ಲ ಸಿಕ್ಕದ್ದು. ಮತ್ತು 11A point banglegudda ಅಲ್ಲಿ ಒಂದು ಅಸ್ಥಿಪಂಜರ ಸಿಕ್ಕಿದ್ದು. ಇದನ್ನು ಹೊರತುಪಡಿಸಿ ಬೇರೆ ಕಡೆ ಎಲ್ಲ ಏನೂ ಸಿಗಲಿಲ್ಲ ಅನ್ನುವಂಥ ವಿಚಾರವನ್ನು ಅವರು ದೊಡ್ಡದಾಗಿ ಮಾಡಿ ಹೇಳಿದ್ರಿಂದ ಈಗ ಒಂದು ವೇಳೆ ರಾಜ್ಯ ಸರ್ಕಾರ ರಿಸ್ಕ್ ತಗೊಂಡು ಇಲ್ಲ ಅಗಿರಿ ಅಂತೇಳಿ ಪರ್ಮಿಷನ್ ಕೊಟ್ಬಿಟ್ರೆ ನೋಡಿ, ಅಲ್ಲಿಗ ಕಣ್ಣಿಗೆ ಕಾಣಿಸಿರುವ ವಿಠಲ್ಗೌಡ ಹೇಳಿರುವಂಥದ್ದು ಏನಿದೆಯಲ್ಲ, 7-8 ಅಸ್ಥಿಪಂಜರಗಳು, ಬುರುಡೆಗಳು, ಅದರ ಬುರುಡೆಗಳು, ಅಸ್ಥಿಪಂಜರದ ಬುರುಡೆಗಳೆಲ್ಲ ನೋಡಿದ್ದೇವೆ ಅಂತ ಹೇಳಿದ್ರಲ್ಲ, ಸೊ ಅದನ್ನು ಹೊರತುಪಡಿಸಿ ಅಷ್ಟಕ್ಕೆ ಬಿಡೋದಕ್ಕಾಗೋದಿಲ್ಲ. ಇವರೀಗ ಒನ್ಸ್ ಬಂಗ್ಲೆ ಗುಡ್ಡಕ್ಕೆ ಹೋಗಿ ಅಗೆತವನ್ನು ಶುರು ಮಾಡಿದ ಮೇಲೆ ಅಲ್ಲಿ ಮೇಲ್ಗಡೆ ಇರೋದು ಮಾತ್ರ ತಗೊಂಬರ್ತೀವಿ ಅಂತ ಮಾಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಅವರು ವಿಠಲ್ಗೌಡರು ಹೇಳಿದ ಹಾಗೆ ಕೆಲವೆಲ್ಲ ಅರ್ಧ ಭೂಮಿ ಅಡಿ ಇದೆ, ಅರ್ಧ ಹೊರಗಡೆ ಕಾಣಿಸ್ತಾ ಇದೆ ಅಂತಲಿ ತೆಗಿಲೇಬೇಕು, ಅಗಿಲೇಬೇಕು. ಹಾಗೆ ಅಗೆಯುವ ಸಂದರ್ಭದಲ್ಲಿ ಅಲ್ಲಿ ಏನೋ ಮತ್ತಷ್ಟು ಅವಶೇಷಗಳು ಕಾಣಿಸ್ತಾ ಅಂದರೆ ಅಗಿಲೇಬೇಕು. ಸೊ ಅಲ್ಲಿಗೆ ಅಗೆತಕ್ಕೆ ಅಧಿಕೃತವಾದ ಪರ್ಮಿಷನ್ನ ಕೊಡಬೇಕಾಗತ್ತೆ. ಇದು ಒಂದು. ಇಲ್ಲಪ್ಪ ಅಲ್ಲಿ ಮೇಲ್ಗಡೆ ಇರೋದೆಲ್ಲ ತಗೊಂಡ್ರು, ಭೂಮಿಯ ಅಡಿಯಲ್ಲಿ ಭಾಗಶಃ ಏನಿದೆ ಅದನ್ನು ಅಗಿಲಿಕ್ಕೆ ಹೋದರು, ಸೊ ಅದಷ್ಟೇ ಸಿಕ್ತು, ಮತ್ತು ಅಗ್ದು ನೋಡಿದ್ರು ಕೂಡ ಏನು ಸಿಗಲಿಲ್ಲ ಅಂದರೆ ಮತ್ತೆ ಏನು ನೋಡಿ ಸರ್ಕಾರ ಮತ್ತೆ ಮತ್ತೆ ಅಗಿಸ್ತು, ಸರ್ಕಾರ ಆಡಿದ ಮಾತಿಗೆ ತಪ್ಪಿತು, ಈ ರೀತಿ ಕೈ ಬೆರಳು ತೋರಿಸುವಂಥ ಅವಕಾಶವನ್ನು ಕೊಡಬಾರ್ದು, ರಾಜಕೀಯ ಅಸ್ತ್ರ ಆಗಬಾರ್ದು, ಎಲ್ಲೋ ರಾಜ್ಯ ಸರ್ಕಾರಕ್ಕೆ ಇದು ಮುಖಭಂಗ ಆಯಿತು ಅನ್ನುವ ಹಾಗೆ ಆಗಬಾರ್ದು ಅನ್ನುವ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಏಕ್ಮಾರ್ ದೋತು ಕೂಡ ಅನ್ನುವ ಹಾಗೆ ಯಾವುದೇ ತೀರ್ಮಾನ ಮಾಡ್ತಾ ಇಲ್ಲ. ಇನ್ನು SIT ಎಚ್ಚರಿಕೆ ಹೆಜ್ಜೆ ಹಾಕಿ ನೋಡಿ, ಇದು ಬಹಳ ಇಂಪಾರ್ಟೆಂಟ್. ಯಾಕಂದರೆ ಮೊಹಂತಿಯವರು ಈ ಹಿಂದೆ 13 ಪಾಯಿಂಟ್ಗಳನ್ನ ಅಗೆಯುವ ಸಂದರ್ಭದಲ್ಲಿ 11A point ಹಾಗೂ ಕೊನೆಯ ಒಂದು ಪಾಯಿಂಟ್ ಇಲ್ಲೆಲ್ಲ ಸಂದರ್ಭದಲ್ಲೂ ಕೂಡ ನೋಡಿ ಅವರು ಚಿನ್ನಯ್ಯ ಹೇಳ್ತಾ ಇದ್ದ ಅದನ್ನು ಅಗಿತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಹೋಗ್ತಾ ಇದ್ರು. ಈಗ ವಿಠ್ಠಲಗೌಡನ ಜೊತೆಯೇ SIT ಅಧಿಕಾರಿಗಳೇ ಜೊತೆಗೆ ಹೋಗಿದ್ರು. ಸೊ ಅವರು ಇದರಲ್ಲಿ ಪಾರ್ಟಿ ಇದ್ದಾರೆ.
ಸೊ ಭೂಮಿಯ ಮೇಲಿರೋದನ್ನು ತೆಗೆದುಕೊಂಡು ಬರೋದಾಗಿದ್ರೆ ಇಷ್ಟು ಸಮಯ ಬೇಕಾಗೇ ಇರಲಿಲ್ಲ ಅವರಿಗೆ. ಅಗೆತಕ್ಕೆ ಕೈ ಹಾಕಿದ ಮೇಲೆ SIT ಅಧಿಕಾರಿಗಳು ಅದರಲ್ಲಿ ಪಾರ್ಟಿ ಆಗೋದ್ರಿಂದ ಅಲ್ಲಿ ಅರ್ಧ ಭೂಮಿ ಅಡಿಯಲ್ಲಿದೆ ಅನ್ನೋದನ್ನೆಲ್ಲ ತೆಗಿಲಿಕ್ಕೆ ಹೋದಾಗ ಮತ್ತಷ್ಟು ಸಿಕ್ಕರು ಸಿಗದಿದ್ದರೂ ಉತ್ತರದಾಯಿತ್ವ SITಗೂ ಇರುತ್ತೆ. ಮತ್ತು SITಗೆ ಈಗಾಗಲೇ ಗೂಬೆ ಕೂರಿಸ್ಲಿಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ. SIT ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಈಗಾಗಲೇ ಶುರು ಮಾಡಿ NIA ಬರಬೇಕು ಅಂತ ಹೇಳಲಿಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ. ಕೇಂದ್ರದ ಯಾವುದಾದ್ರೂ ಒಂದು ಏಜೆನ್ಸಿನ ತನಿಖೆ ಆಗಬೇಕು ಅಂತ ಈಗ ಹೊಸ ರಾಗ. ಹೀಗಿರುವಾಗ SITಯಿಂದ ಏನೋ ತಪ್ಪಾಯಿತು ಅನ್ನುವಂಥದ್ದು SITಗೆ ಬೇಕಾಗಿಲ್ಲ. ಹೀಗಾಗಿ ಅವರು ಕೂಡ ರಿಸ್ಕ್ ತಗೊಂಡು ತಾವೇ ತೀರ್ಮಾನ ತಗೊಂಡು ಹೋಗ್ತಾ ಇಲ್ಲ. ಹಾಗಾದರೆ ಏನು ಮಾಡ್ತಾರೆ ಅಗಿಬೇಕು ಅನ್ನೋದಾದರೆ? ನೋಡಿ, ಅವರ ಪ್ಲಾನ್ ಇಷ್ಟೇ ಇರೋದು. ಅವ್ರು ಯಾವ ರೀತಿ ಮಾಡ್ತಾ ಇದ್ದಾರೆ ನೋಡಿ, ಈಗಾಗಲೇ ಒಂದು ಹೆಜ್ಜೆ ಮುಂದಿಟ್ಟಾಗಿದೆ. ಏನು ಮಾಡಿದ್ದಾರೆ? ಪುರಂದರಗೌಡ ಮತ್ತು ತುಕಾರಾಮ್ ಗೌಡ ಇಬ್ಬರು ಕೂಡ SITಗೆ ಒಂದು ದೂರು ಕೊಟ್ಟಿದ್ರು ಆಗಸ್ಟ್ 29ನೇ ತಾರೀಕು. ಆ ದೂರಿನಲ್ಲಿ ಅವ್ರು ಹೇಳಿದ್ರು, ನೋಡಿ, ಚಿನ್ನಯ್ಯ ಹೆಣಗಳನ್ನ ಹೂಳುವಾಗ ಆತ ಅಂದ್ಕೊಂಡಿದ್ದ ಯಾರು ನೋಡಿಲ್ಲ ಅಂತ, ಆದರೆ ನಾವೆಲ್ಲ ನೋಡಿದ್ವಿ. ಸೊ ನಮಗೂ ಗೊತ್ತಿದೆ ಆತ ಎಲ್ಲೆಲ್ಲಿ ಹೂತಿಟ್ಟಿದ್ದಾರೆ ಅನ್ನೋದು, ನಾವು ತೋರಿಸ್ತೀವಿ, ನಮಗೆ ಅವಕಾಶ ಕೊಡಿ ಅಂತೇಳಿ. ಆದರೆ SIT ಅದನ್ನು FIR ಮಾಡಲಿಲ್ಲ. ಯಾಕೆ FIR ಮಾಡಲಿಲ್ಲ ಅಂದರೆ, ಮೂಲ ಪ್ರಕರಣದ ಅಡಿಯಲ್ಲಿ SIT ತನಿಖೆ ಮಾಡ್ತಾ ಇರೋದ್ರಿಂದ ಅವರು ಹೊಸ FIRಗಳನ್ನ ಯಾವುದೂ ಮಾಡಿಲ್ಲ. ಹೊಸದಾಗಿ FIR ಮಾಡ್ತಾ ಹೋದರೆ ಅದರ ದೊಡ್ಡ ಸರಣಿಯೇ ಶುರು ಆಗುತ್ತೆ. ಎರಡು ಧ್ರುವಗಳಿರೋರು ಕೂಡ ದೂರುಗಳನ್ನ ಕೊಟ್ಟಿರೋದ್ರಿಂದ ಆ ರಿಸ್ಕ್ನ ಅವ್ರು ತಗೊಂಡಿಲ್ಲ. ಮೂಲ ಪ್ರಕರಣದ ಆಚೀಚೆ ಅವ್ರು ಹೊರಳಿಲ್ಲ, ಅದೇ ಹಾದಿಯಲ್ಲಿ ಮುಂದುವರಿತಾ ಇದ್ದಾರೆ. ಹೀಗಾಗಿ ಆ ರಿಸ್ಕನ್ನು ಅವ್ರು ತೆಗೆದುಕೊಂಡಿಲ್ಲ. ಹಾಗಾದ್ರೆ ಏನು ಮಾಡಿದ್ರು ಈಗ ಪುರಂದರಗೌಡ ಮತ್ತು ತುಕಾರಾಮ್ ಗೌಡ ಹೈಕೋರ್ಟಿಗೆ ಅಪ್ರೋಚ್ ಮಾಡಿದ್ರು. ಹೈಕೋರ್ಟಿಗೆ ಅಪ್ರೋಚ್ ಮಾಡಿದಾಗ ಹೈಕೋರ್ಟ್ ಏನು ಹೇಳ್ತು ನೋಡಿ, ಇದೇನಿದು, ಇವರು ಈಗಾಗಲೇ ದೂರನ್ನ ಸಲ್ಲಿಸಿದ್ದಾರೆ SITಗೆ, ಆ ದೂರಿನ ಬಗ್ಗೆ ತನಿಖೆಯನ್ನು ಮಾಡಿ ವರದಿಯನ್ನು ಕೊಡಿ ಅಂತ ಕೇಳಿದರು. 18ನೇ ತಾರೀಕಿಗೆ, ಇದೇ ತಿಂಗಳು 18ನೇ ತಾರೀಕಿಗೆ ಈಗ ವಿಚಾರಣೆಯನ್ನು ಮುಂದೂಡಿದ್ದಾರೆ. ಈಗ ಬಹುತೇಕ ನನಗನ್ಸುತ್ತೆ ಆ ತೀರ್ಪನ್ನು ಅವರು ಕಾಯ್ತಾರೆ, ಏನು ಕೊಡುತ್ತೆ ತೀರ್ಪು. ಈಗ ಪ್ರಾಥಮಿಕವಾದ ವರದಿಯನ್ನು ಸಲ್ಲಿಸ್ತಾರೆ ಇವರು. ಪ್ರಾಥಮಿಕವಾದ ವರದಿಯನ್ನು ಆಧರಿಸಿ ಆ ನಂತರ ಹೈಕೋರ್ಟ್ ಒಂದು ತೀರ್ಪನ್ನು ಕೊಡುತ್ತೆ. ಅದನ್ನು ಆಧರಿಸಿ SIT ತೀರ್ಮಾನ ತೆಗೆದುಕೊಳ್ಳುತ್ತೆ. ಯಾಕಂದರೆ ನೋಡಿ, ಶಂಕದಿಂದ ಬಂದರೆ ತೀರ್ಥ. ಈಗ ಒಂದು ವೇಳೆ ಹೈಕೋರ್ಟೇ ತೀರ್ಪು ಕೊಟ್ಬಿಡ್ತಂದ್ರೆ ಆ ಕಡೆ SIT ಮೇಲೂ ಯಾರೂ ಗೂಬೆ ಕೂರಿಸ್ಲಿಕ್ಕೆ ಆಗೋದಿಲ್ಲ, ಸರ್ಕಾರದ ಕಡೆಯೂ ಬೆರಳು ಮಾಡಿ ತೋರಿಸ್ಲಿಕ್ಕೆ ಆಗೋದಿಲ್ಲ. ಹೇಗಾಗ್ಬಿಡುತ್ತೆ ಪರಿಸ್ಥಿತಿ ಅಂದರೆ, ನಾನು ನಿಮ್ಗೆ ಹೇಳ್ತೀನಿ, ಪರಿಸ್ಥಿತಿ ಎಲ್ಲಿಗೆ ಬಂದು ನಿಲ್ಲುತ್ತೆ ಅಂದರೆ, ಈಗ ಯಾರೆಲ್ಲ ಕಾಯ್ತಾ ನಿಂತಿದ್ದಾರಲ್ಲ ಗೂಬೆ ಕೂರಿಸ್ಲಿಕ್ಕೆ, ಅವರ ಕೈಯಲ್ಲಿರುವ ಎಲ್ಲ ಅಸ್ತ್ರಗಳು ಕೂಡ ಅವರು ನಿಶಸ್ತ್ರರಾಗ್ಬಿಡ್ತಾರೆ. ನ್ಯಾಯಾಂಗದಿಂದ ಆದೇಶ ಬಂದಮೇಲೆ ಎಲ್ಲರೂ ಕೇಳಲೇಬೇಕು, ಅನಿವಾರ್ಯ. ಸೊ ಅಲ್ಲಿಗೆ ಬಂದು ನಿಲ್ಲೋ ಹಾಗೆ ಕಾಣಿಸ್ತಾ ಇದೆ. ಒಂದು ವೇಳೆ ನ್ಯಾಯಾಂಗ ಆ ರೀತಿಯ ತೀರ್ಪನ್ನು ಕೊಟ್ಟದ್ದೇ ಆದರೆ ಆಗ SIT ಸಲೀಸಾಗಿ ಹೋಗಿ ಅಲ್ಲಿ ಅಗೆದು ತೆಗೆದು ಬಗೆದು ನೋಡುತ್ತೆ, ಮೇಲಿರುವಂಥ ವಸ್ತುಗಳನ್ನು ತೆಗೆದುಕೊಳ್ಳುತ್ತೆ, ಅಲ್ಲೇನು ತಲೆಬುರುಡೆಗಳಿದೆ, ಅಸ್ಥಿಪಂಜರ ಇದೆ ಅನ್ನೋದಿದೆಲ್ಲ ಅವೆಲ್ಲವನ್ನೂ ಕೂಡ ತೆಗೆದುಕೊಳ್ತಾರೆ. ಕ್ರೈಮ್ ಸೀನ್ನ ಕಂಪ್ಲೀಟ್ ಪ್ರಿಸರ್ವ್ ಮಾಡ್ತಾರೆ ಮತ್ತು ಅಗೆದು ನೋಡ್ತಾರೆ. ಮತ್ತಷ್ಟು ಅವಶೇಷಗಳು ಸಿಕ್ಕರೆ ಅದನ್ನು ಕೂಡ ವಶಕ್ಕೆ ತೆಗೆದುಕೊಳ್ತಾರೆ. ಸೊ ಆ ದೃಷ್ಟಿಯಿಂದ SIT, ರಾಜ್ಯ ಸರ್ಕಾರ ಬಹಳ ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಾ ಇದೆ. ಸೊ ಅಲ್ಲಿಗೆ ಅವರಿಗೆ ರಿಸಲ್ಟ್ ಮುಖ್ಯ. ನಾನು ಹೇಳಿದ್ನಲ್ಲ, ಅವರ ಮೂವ್ಮೆಂಟ್ ರಿಸಲ್ಟ್ ಓರಿಯೆಂಟೆಡ್ ಆಗಿದೆ.
ಸೊ ಆ ತೀರ್ಪು ಬಹುಶಃ ಇಡೀ ಪ್ರಕರಣ ನಿಂತಿರೋದು ಆ ತೀರ್ಪಿನ ಮೇಲೆ. ಆ ತೀರ್ಪನ್ನು ಆಧರಿಸಿ SIT ಹೆಜ್ಜೆ ಮುಂದಿಡುತ್ತೆ. ರಾಜ್ಯ ಸರ್ಕಾರವು ಸರಿಯಪ್ಪ, ನ್ಯಾಯಾಂಗ ತೀರ್ಮಾನ ಮಾಡಿದೆ, ನಾಳೆ ಮುಂದೆ ಅಧಿವೇಶನದಲ್ಲೂ ಕೂಡ ಅವ್ರಿಗೆ ಉತ್ತರ ಕೊಡಲಿಕ್ಕಿರುತ್ತಲ್ಲ ಬೇಸು. ಸೊ ಆ ಕಾರಣಕ್ಕಾಗಿ ನೋಡಿ, ಇದರಲ್ಲೊಂದು ತಂತ್ರಗಾರಿಕೆಯೂ ಇದೆ, ಎಚ್ಚರಿಕೆಯೂ ಇದೆ, ಮತ್ತು ರಾಜಕೀಯ ಎದುರಾಳಿಗಳಿಗೆ ಉತ್ತರವೂ ಇದೆ. ಸೊ ಆ ರೀತಿಯ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಈ ತಂತ್ರಗಾರಿಕೆ, ಈ ಸ್ಟ್ರಾಟಜಿ ವರ್ಕ್ ಆಗಬಹುದಾ? ಇದೇ ಹಾದಿಯಲ್ಲಿ ಹೋಗೋದು ಸರಿಯಾ? ಅಥವಾ ಏನಾದರೂ ಸರಿ ರಿಸ್ಕ್ ತಗೋಬೇಕು ಸರ್ಕಾರ ಅಂತೀರಾ? ಅಥವಾ SIT risk ತಗೋಬೇಕು, ಅದು ಇರೋದೇ ತನಿಖೆಗೆ, ಹಿಂಗೆ ಕಣಿ ಕೇಳ್ತಾ ಕೂತ್ರೆ ಆಗುತ್ತಾ ಅನ್ನುವಂಥ ಅಭಿಪ್ರಾಯ ಏನಾದರೂ ನೀವು ವ್ಯಕ್ತಪಡಿಸ್ತೀರಾ? ಇನ್ನೊಂದು ಕಡೆ SIT ಈಗ ಅರಣ್ಯ ಇಲಾಖೆಯಿಂದ ಸರ್ವೆ ರಿಪೋರ್ಟ್ ತೊಗೊಂಡಿದೆ, ಅದೇನೋ ಹಳೆ ಸರ್ವೆ ರಿಪೋರ್ಟ್ ಕೊಟ್ಟಿದ್ದಾರೆ ಅಂತ ಇದೆ. ಆ ರಿಪೋರ್ಟನ್ನು ಕೂಡ ಅವರು ಪರಾಮರ್ಶೆ ಮಾಡ್ತಾ ಇದ್ದಾರೆ. ಅದೆಲ್ಲವನ್ನು ಆಧರಿಸಿ ಅಂತಿಮವಾಗಿ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಇದೆ. ಆದರೆ ಇದು ಕೂಡ ಅಂದರೆ ಹೆಚ್ಚು ವಿಳಂಬ ಮಾಡದೆ ತತ್ಕ್ಷಣ ಅಲ್ಲಿ ಅಗೆದು ನೋಡಬೇಕು ಅಂತೀರಾ, ಅಥವಾ ಇಲ್ಲ ಈಗೇನು ಹೆಜ್ಜೆ ಇಡ್ತಾ ಇದ್ದಾರೆ ಇದೇ ಸರಿ ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.